ಬೆಳಕಿನ ಹಬ್ಬ ದೀಪಾವಳಿ ಆಚರಣೆಗೆ ಗೋಕರ್ಣದಲ್ಲಿ ಭರದ ಸಿದ್ಧತೆ ನಡೆಯುತ್ತಿದೆ. ಆಕಾಶ ಬುಟ್ಟಿ, ಮಣ್ಣಿನ ಹಣತೆ, ಹೂವು ಸೇರಿದಂತೆ ವಿವಿಧ ಬಗೆಯ ವಸ್ತುಗಳು ಮಾರಾಟಕ್ಕೆ ಬಂದಿವೆ. ಗೋಕರ್ಣದಲ್ಲಿ ಜನರು ಅಗತ್ಯ ಪರಿಕರಗಳ ಖರೀದಿಯಲ್ಲಿ ತೊಡಗಿದ್ದು ವ್ಯಾಪಾರ ವಹಿವಾಟು ಜೋರಾಗಿ ನಡೆಸಿದ್ದಾರೆ. ಇನ್ನು ಹಬ್ಬಕ್ಕೆ ಬೇಕಾಗುವ ಸ್ಥಳೀಯವಾಗಿ ಬೆಳೆಯುವ ಮೊಗ್ಗೆಕಾಯಿ, ಕಾಡಲ್ಲಿ ಸಿಗುವ ಸಿಂಡಲೆ ಬಳ್ಳಿ ಮತ್ತಿತರ ಸಾಂಪ್ರದಾಯಿಕವಾಗಿ ಬಳಸುವ ಪರಿಕರಗಳನ್ನು ಹಾಲಕ್ಕಿ ಮಹಿಳೆಯರು ಗ್ರಾಮೀಣ ಭಾಗದಿಂದ ಪೇಟೆಗೆ ತಂದು ಮಾರಾಟ ಮಾಡುತ್ತಿದ್ದಾರೆ. ಹೂವು ಹಣ್ಣುಗಳು ಸೇರಿದಂತೆ ಬಹುತೇಕ ಎಲ್ಲಾ ವಸ್ತುಗಳ ದರ ಏರಿಕೆಯಾಗಿದ್ದು, ಆದರೂ ಉತ್ತಮ ವ್ಯಾಪಾರ ನಡೆಯುತ್ತಿದೆ. ತಾಲೂಕಾಸ್ಪತ್ರೆ ಭಟ್ಕಳ, ತಾಲೂಕಾ ಆರೋಗ್ಯಾಧಿಕಾರಿಗಳ ಕಚೇರಿ ಭಟ್ಕಳ ಹಾಗೂ RNS college of nursing ಇವರ ಸಹಯೋಗದಲ್ಲಿ ನಡೆದ ನವಜಾತ ಶಿಶು ಆರೈಕೆ ವಾರ ಕಾರ್ಯಕ್ರಮವನ್ನು ಜಿಲ್ಲಾ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯಾಧಿಕಾರಿ ಡಾಕ್ಟರ್ ಹರ್ಷ ಉದ್ಘಾಟಿಸಿದರು. ನಂತರ ಮಾತನಾಡಿದ ಡಾಕ್ಟರ್ ಹರ್ಷ, ಮಗು ಜನ್ಮ ತಳೆದ ಒಂದು ತಿಂಗಳ ಒಳಗೆ ಸಾವನ್ನಪ್ಪುವುದನ್ನು ತಪ್ಪಿಸಲು ಶಿಶು ಆರೈಕೆ ಅಗತ್ಯವಾಗಿದ್ದು, ಜನರಲ್ಲಿ ಜಾಗೃತಿ ಮೂಡಿಸಲು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಪದ್ಮಶ್ರೀ ಸುಕ್ರಿಗೌಡರ ಉಪಸ್ಥಿತಿ ವೇದಿಕೆಯ ಅಂದವನ್ನ ಹೆಚ್ಚಿಸಿದೆ ಎಂದು ವಿವರಿಸಿದರು.
ಒಂದು ನ್ಯೂ ಬಾರ್ನ್ ಚೈಲ್ಡ್ ಇರುತ್ತಲ್ಲ, ಚೈಲ್ಡ್ಗೆ ನಾವು ಕೊಡುವಂತ ಕೇರ್ ಬಗ್ಗೆ ನಾವೇನ್ ಇದನ್ನ ಇಡೀ ವರ್ಷ ಮಾಡೋದಿಲ್ವಾ? ಇಡೀ ವರ್ಷನೂ ಮಾಡ್ತೀವಿ. ಬಟ್ ಈ ವೀಕ್ ಯಾಕೆ ಮಾಡ್ತೀವಿ? ಈ ವಾರ ಯಾಕೆ ಮಾಡ್ತೀವಿ ನಾವು? ನಮ್ಮ ತಾಯಿ ಅಥವಾ ತಂದೆನ ನಾವು ಇಡೀ ವರ್ಷ ಗೌರವಿಸ್ತೀವಿ, ಹೌದಲ್ಲ? But Mother's Day, Father's Day, okay, western culture, but still ಒಂದು ದಿವಸ ಅಂತ ತಿಳ್ಕೊಂಡಿರುತ್ತೆ, ಹೌದಲ್ಲ? ನಮ್ಗೆ ಇಲ್ಲಿ ನಾವು ಭೂಮಿಗೆ ಬಂದಿದ್ದೀವಿ, ಅದಕ್ಕೆ ನಾವು ಆಚರಿಸ್ತಾ ಇರ್ತೀವಿ. ಬಟ್ ನಮ್ಮ ಬರ್ಡೇ ಅಂತ ಯಾಕಿರುತ್ತೆ? ಆ ಒಂದು ದಿನನ ನಾವು ಗುರುತಿಸ್ಬೇಕು ಅಂತ ಹೇಳ್ಕೊಂಡು, ಹಾಗೆ ನಾವು ಈ ವಾರ ನ್ಯೂ ಬಾರ್ನ್ ವೀಕ್ ಅಂತ ಹೇಳೋದನ್ನ ನಾನು ಮಾಡ್ತೀವಿ. ಸೊ ಯಾಕೆ ಮಾಡ್ತೀವಿ ಅಂತ ಹೇಳ್ಕೊಂಡು ಹೇಳೋದು ತಮ್ಗೆಲ್ಲ ಗೊತ್ತಿರೋ ಹಾಗೆ ನಿಯೋನೇಟಲ್ ಮಾರ್ಟಾಲಿಟಿ ಅಂತ ಹೇಳ್ಕೊಂಡು ಹೇಳ್ತೀವಿ. ಮಗು ಹುಟ್ಟಿದ ಮೇಲೆ ಒಂದು ತಿಂಗಳಲ್ಲಿ ಸಾವನ್ನಪ್ತಾ ಇದೆ. ಸೊ ಅದಕ್ಕೆ ಮೇಜರ್ ಕಾಸಸ್ಗಳು ಏನಿರುತ್ತೆ? ಇನ್ಫೆಕ್ಷನ್ಸ್ ಆಗಿರ್ಬೋದು, ಇಲ್ಲ ಅಂತ ಹೇಳ್ಕೊಂಡು ಹೇಳಿದ್ರೆ ಡೈರಿಯಾ ಆಗಿರ್ಬೋದು, ಇಂಥ ತರ ಬೇರೆ ಬೇರೆ ರೀತಿಯ ಅದರ ಲೈಕ್ ಮಗುವಿನ ಜೀವನದಲ್ಲಿ ಬೇರೆ ಬೇರೆ ಘಟ್ಟಗಳು ಇರುತ್ತೆ. ಸೊ ಅದನ್ನ ನಮ್ಮ ಆಶಾ ಕಾರ್ಯಕರ್ತರು, ನಮ್ಮ PHC ಅವರು ಗುರುತಿಸಿ ಅರ್ಲಿ ಅಬ್ಸರ್ವೇಷನ್ ಮಾಡಿಬಿಟ್ಟು ಅದನ್ನ ತಪ್ಪಿಸ್ಬೇಕು ಅಂತ ಹೇಳ್ಕೊಂಡು ನಾವು ಈ ನ್ಯೂ ಬಾರ್ನ್ ವೀಕ್ ಅನ್ನ ಅವ್ರ ಬಗ್ಗೆ ಒಂದು ಸೆನ್ಸಿಟೈಸೇಷನ್ ಪ್ರೋಗ್ರಾಮ್.
ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಮಾತನಾಡಿ, ನಿಂತ ನೀರಿಗಿಂತ ಹರಿಯುವ ನೀರಿಗೆ ಹೆಚ್ಚಿನ ಬೆಲೆ ಇದೆ. ಆಸ್ಪತ್ರೆಯನ್ನ ಇನ್ನಷ್ಟು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಹೊಸ ಚಿಂತನೆಯನ್ನ ಅನುಷ್ಠಾನಗೊಳಿಸಬೇಕಾಗಿದ್ದು, ಇದಕ್ಕೆ ಎಲ್ಲರ ಸಹಕಾರ ಅಗತ್ಯ ಎಂದರು.
ಇವತ್ತಿನಕ್ಕಿಂತ ನಾಳೆ ಮುಂದಿನ ಹೋಗ್ಲೇಬೇಕು. Stagnant one should never be, as even the our ನಮ್ ಗ್ರಂಥಗಳು ಹೇಳ್ತವೆ, ನಿಂತ ನೀರಿಗೆ ಬೆಲೆ ಇಲ್ಲ. Water should always flow. The life should always be a dynamic process. It is never a stagnant process.
ಸೊ ನಾನು ಹಾಗೆ ಹೇಳ್ತಿದ್ದಾಗೆಲ್ಲ ನಾನೇನು ಯಾವಾಗಲೂ ಹೇಳ್ತೀನಿ ನಮ್ಮ ಕಲೀಗ್ಸಿಗೆಲ್ಲ, ಇದು ಬಹಳ ಆಯ್ತು, ಇನ್ನೇನಾದ್ರು ಮಾಡ್ಬೇಕಲ್ಲ, ಇನ್ನೇನಾದ್ರು ಮಾಡ್ಬೇಕು, ಏನ್ ಮಾಡಬಲ್ಲೆವು ಹಾಗಂತೇಳಿ ನನಗೆ ಮಾಡ್ಬೇಕಂತ ಉದ್ದೇಶ ಬಹಳ ಇದೆ. ಟೈಮಿನ ಅಭಾವ ಅನ್ನೋದಿಲ್ಲ. Time management maybe I am little bit stuck there. ಯಾಕಂತ ಹೇಳಿದ್ರೆ ಶೆಡ್ಯೂಲ್ ಭಯಂಕರ ಬಿಸಿ ಇರೋದ್ರಿಂದ. ಯಾರಾದ್ರೂ ನನಗೆ ಫಾರ್ ಎಕ್ಸಾಂಪಲ್ ರಮ್ಯಾ ಮೊನ್ನೆ ಬಂದು ಏನು ನಾನೇನು ಮಾಡೇ ಇಲ್ಲ, ಬರೀ ವಾಟ್ಸ್ಆಪ್ ಅಲ್ಲಿ ಒಂದ್ ಎರಡು ಮೂರು ಮೆಸೇಜ್ ಅಲ್ಲಿ ಮಾಡಿದ್ದೇನೆ, ಇದೇನು ಇವೆಂಟ್ ಅಂತೀನಿ, event management you said, I have done nothing. So ನನಗೆ ರಮ್ಯಾ ಅವರು ಬಂದು ಮಾಡೋಣ ಮೇಡಮ್ ಅಂದ್ರೆ ಆಯ್ತು. ಫಸ್ಟ್ ಅಂದ್ರೆ ನಮ್ಗೆ ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡಿ, ನೀವು ಅದರೆಲ್ಲ ಡಿಸ್ಕಸ್ ಮಾಡಿ, ನಾನು ನೋಡ್ತೀನಿ ಏನ್ ಡಿಸ್ಕಸ್ ಮಾಡ್ತೀರಂತ, ನಂದು ಯಾವಾಗ ಇನ್ಪುಟ್ ಬೇಕು ಅಲ್ಲಿ ಮಾಡ್ತೇನೆ ಅಷ್ಟೇ ನಾನು ಮಾಡಿರೋದು. ಅಂಡ್ my honest intention, ನಾನು ಅಂದ್ಕೊಳ್ತಾ ಇದ್ದೆ ಅಜ್ಜಿ, ನಾನು ಅಲ್ಲಿ ಬಂದು ಅಂಕೋಲಾಗೆ ಬಂದು ನಿಮ್ಮನ್ನ ಪರ್ಸನಲಿ ಕರಿಬೇಕಂತ ನಂದು ಪ್ರಾಮಾಣಿಕವಾದ ಉದ್ದೇಶ ಇತ್ತು, ಅದು ಸಹ ನನ್ನ ಹತ್ರ ಮಾಡ್ಲಿಕ್ಕಾಗಿಲ್ಲ.
ಮಕ್ಕಳ ತಜ್ಞ ಸುರಕ್ಷಿತ್ ಶೆಟ್ಟಿ ಮಾತನಾಡಿ, ಪ್ರಸಕ್ತವಾಗಿ ನವಜಾತ ಶಿಶುವಿನ ಮರಣದ ಪ್ರಮಾಣ 21%ರಷ್ಟಿದೆ. ಇದನ್ನ ಇನ್ನಷ್ಟು ಕಡಿತಗೊಳಿಸಲು ಶಿಶು ಆರೈಕೆಗೆ ಒತ್ತು ನೀಡಬೇಕು. ಈ ಬಗ್ಗೆ ಎಲ್ಲರೂ ಮಾಹಿತಿಯನ್ನ ಹೊಂದಬೇಕಾಗಿದೆ ಎಂದರು. ಪದ್ಮಶ್ರೀ ಸುಕ್ರಿ ಬೊಮ್ಮನಗೌಡ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ರು. ನರ್ಸಿಂಗ್ ಮುರುಡೇಶ್ವರ ಇದರ ಪ್ರಾಚಾರ್ಯ ಪ್ರೊಫೆಸರ್ ಕೇಶವಮೂರ್ತಿ ಸಿಡಿ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ಡಾಕ್ಟರ್ ಸಹನ್ ಕುಮಾರ್, ರಮ್ಯಾ ಜಾರ್ಜ್ ಮೊದಲಾದವರು ಉಪಸ್ಥಿತರಿದ್ದರು. ವಿದ್ಯಾರ್ಥಿನಿ ಮಂಜುಳಾ ಸ್ವಾಗತಿಸಿದ್ರು. ರಾಜಶ್ರೀ ಕಾರ್ಯಕ್ರಮ ನಿರೂಪಿಸಿದ್ರು. ಆರ್ಎನ್ಎಸ್ ನರ್ಸಿಂಗ್ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ, ಸ್ವಾಗತ, ನೃತ್ಯ ನೆರವೇರಿತು. ಪದ್ಮಶ್ರೀ ಸುಕ್ರಿಗೌಡರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
ಆಸ್ಪತ್ರೆಯಲ್ಲಿ ಕೂತಂತ ಮುಂದಿರುವಂತ ಮಾಲಕರಿಗೂ, ಮಹಿಳೆಯರಿಗೂ, ಪುಟಾಣಿ ಮಕ್ಕಳಿಗೂ ಎಲ್ಲರಿಗೂ ನನ್ನ ಪೂರ್ವಕ ವಂದನೆಗಳು ಸಲ್ಲಿಸ್ತಾ, ಈ ಆಸ್ಪತ್ರೆ ಏನಿತ್ತು ಭಟ್ಕಳ ಆಸ್ಪತ್ರೆ ಒಳ್ಳೆಯದಾಗಿ ಬೆಳಿಬೇಕು, ಒಳ್ಳೆಯದಾಗಿ ಉಳಿಬೇಕು, ಬಂದ ಹುಡುಗರಿಗೆಲ್ಲ ಚಲೋ ಮಾಡಿ ಕಳಿಸ್ಕೊಡ್ಬೇಕು. ಅನಂತ ಅನಂತ ಕಾಲಕ್ಕೂ ಆಸ್ಪತ್ರೆ ಒಳ್ಳೆಯದಾಗಿ ಬೆಳೀಲಿ, ಆಸ್ಪತ್ರೆ ಉಳೀಲಿ, ಬಂದ ಜನಕ್ಕೆಲ್ಲ ಚಲೋ ಒಳ್ಳೆಯದಾಗಿ ಇರಲಿ ಅಂತ ನಾನು ಬಯಸ್ತಾ ನಿಮ್ಮೊಂದಿಗೆ ಮಾತಾಡೋದಕ್ಕೆ ನನ್ನ ನಮಸ್ಕಾರ. ಹಾಗೆ ನನ್ನ ಮಾತನ್ನು ಮುಗಿಸಿ ಜೈ ಹಿಂದ್ ಕನ್ನಡ.
ಅಂಕೋಲ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆ ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆದ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಅದ್ದೂರಿಯಾಗಿ ಜನಮನ ರಂಜಿಸಿತು. ಜಿಲ್ಲಾ ಪಂಚಾಯಿತಿ ಉತ್ತರ ಕನ್ನಡ, ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಸಮನ್ವಯಾಧಿಕಾರಿಗಳ ಕಚೇರಿ ಮತ್ತು ಪದವಿ ಪೂರ್ವ ಕಾಲೇಜುಗಳ ಸಂಯುಕ್ತಾಶ್ರಯದಲ್ಲಿ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವವನ್ನು ಆಯೋಜಿಸಲಾಗಿತ್ತು. ತಾಲೂಕ್ ಪಂಚಾಯಿತಿ ಆಡಳಿತಾಧಿಕಾರಿ ನಾಗೇಶ್ ನಾಯ್ಕರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ರಾಷ್ಟ್ರೀಯ ಶಿಕ್ಷಣ ದಿನ ಶುಭ ದಿನದಲ್ಲಿ ಪ್ರತಿಭಾ ಕಾರಂಜಿ ಆಯೋಜಿಸಿರುವುದು ವಿಶೇಷವಾಗಿದೆ. ವಿದ್ಯಾರ್ಥಿಗಳ ವಿಶೇಷ ಪ್ರತಿಭೆ ಅನಾವರಣಗೊಳ್ಳಲು ಈ ರೀತಿಯ ಕಾರ್ಯಕ್ರಮಗಳು ಸೂಕ್ತ ವೇದಿಕೆಯಾಗಿದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳಲಕ್ಷ್ಮಿ ಪಾಟೀಲ್ ಮಾತನಾಡಿ, ಶಿಕ್ಷಕರು ದೇಶದ ಪ್ರಗತಿಗೆ ಪೂರಕವಾದ ಮಾನವ ಸಂಪನ್ಮೂಲಗಳ ನಿರ್ಮಾತೃರು. ಕೇವಲ ಅಂಕಗಳ ಗಳಿಕೆಗೆ ಒತ್ತು ನೀಡದೆ ಮಕ್ಕಳಲ್ಲಿನ ಪ್ರತಿಭೆ ಗುರುತಿಸಲು ಶ್ರಮಿಸಬೇಕು. ಪ್ರತಿಭೆಗೆ ತಕ್ಕ ಅವಕಾಶವನ್ನ ಕಲ್ಪಿಸಬೇಕು. ನಿರ್ಣಾಯಕರು ನಿರ್ಧರಿತ ಮಾನದಂಡಗಳಿಗನುಗುಣವಾಗಿ ನಿಷ್ಪಕ್ಷಪಾತವಾಗಿ ನಿರ್ಣಯವನ್ನ ನೀಡಬೇಕು ಎಂದು ಹೇಳಿದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹಿರಿಯ ಉಪನ್ಯಾಸಕ ಮಹೇಶ್ ನಾಯಕ್, ಪುರಸಭೆ ಸದಸ್ಯೆ ಶಾಂತಲಾ ನಾಡಕರ್ಣಿ, ವಿಜ್ಞಾನ ಶಿಕ್ಷಕರ ಸಂಘದ ಅಧ್ಯಕ್ಷ ಸುಧೀರ್ ನಾಯಕ್, ದೈಹಿಕ ಶಿಕ್ಷಣ ಪರಿವೀಕ್ಷಕ ಮಂಜುನಾಥ್ ನಾಯಕ್, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಭಾಸ್ಕರ್ ಗಾಂವ್ಕರ್, ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಮೋಹನ್ ನಾಯ್ಕ್, ಕಾರ್ಯಕ್ರಮದ ನೋಡಲ್ ಅಧಿಕಾರಿ ಬಿಎಲ್ ನಾಯ್ಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಗದೀಶ್ ನಾಯಕ್ ಹೊಸಕೇರಿ ವೇದಿಕೆಯಲ್ಲಿದ್ದರು. ಕ್ಷೇತ್ರ ಸಮನ್ವಯಾಧಿಕಾರಿ ಹರ್ಷಿತಾ ಗಾಂವ್ಕರ್ ಸ್ವಾಗತಿಸಿದ್ರು. ಶಿಕ್ಷಕ ಮಂಜುನಾಥ್ ನಾಯ್ಕ್ ವಂದಿಸಿದ್ರು. ಶಿಕ್ಷಕ ಬಾಲಚಂದ್ರ ನಾಯಕ್ ನಿರೂಪಿಸಿದ್ರು. ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವದಲ್ಲಿ ತಾಲೂಕಿನ 4 ವಲಯಗಳಿಂದ ಆಯ್ಕೆಯಾದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಹಾಗೂ ಪದವಿ ಪೂರ್ವ ಕಾಲೇಜುಗಳ ವಿದ್ಯಾರ್ಥಿಗಳು ಭಾಗಿಯಾದರು. ಜಾನಪದ ನೃತ್ಯ, ಛದ್ಮವೇಷ, ಮಿಮಿಕ್ರಿ, ಗಜಲ್ ಮತ್ತು ಭರತನಾಟ್ಯ ಸ್ಪರ್ಧೆಗಳು ವಿಶೇಷ ಮನೋರಂಜನೆ ಒದಗಿಸಿದವು. ಬೇಟಿ ಬಚಾವ್ ಬೇಟಿ ಪಡಾವ್ ಘೋಷವಾಕ್ಯ ಹೊಂದಿದ ಹೆಣ್ಣು ಮಗುವನ್ನ ರಕ್ಷಿಸಿ ಶ್ರವಣಕುಮಾರ, 18 ಮೆಟ್ಟಿಲೇರಿ ಕುಳಿತಿರುವ ಅಯ್ಯಪ್ಪ ಸ್ವಾಮಿ, ಬಾಲ್ಯವಿವಾಹ ಜಾಗೃತಿ, ಮತ್ಸ್ಯಕನ್ಯೆ, ಪದ್ಮಶ್ರೀ ತುಳಸಿಗೌಡರ ಛದ್ಮವೇಷಗಳು ಗಮನ ಸೆಳೆದವು. ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳಲಕ್ಷ್ಮಿ ಪಾಟೀಲ್ ನೇತೃತ್ವದಲ್ಲಿ ಕಾರ್ಯಕ್ರಮದ ನೋಡಲ್ ಅಧಿಕಾರಿ ಬಿಎಲ್ ನಾಯ್ಕ್ ಮುಂದಾಳತ್ವದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಹಿರಿಯ ಉಪನ್ಯಾಸಕರು, ಪ್ರೌಢಶಾಲಾ ಶಿಕ್ಷಕರು, ಬಿಆರ್ಸಿ ರಾಘವೇಂದ್ರ ನಾಯ್ಕ್, ರಾಜು ನಾಯಕ್ ಮೊದಲಾದವರ ವಿಶೇಷ ಪ್ರಯತ್ನದಿಂದ ಯಶಸ್ವಿಯಾಗಿ ಕಾರ್ಯಕ್ರಮ ಸಂಪನ್ನಗೊಂಡಿತು. ಚುನಾವಣಾ ಮಾದರಿಯಲ್ಲಿ ಶಿಸ್ತುಬದ್ಧವಾಗಿ ಸ್ಪರ್ಧೆಗಳ ಯಾದಿ, ಕೊಠಡಿಗಳ ಹಂಚಿಕೆ, ಮೇಲ್ವಿಚಾರಕರು ಮತ್ತು ನಿರ್ಣಾಯಕರ ನಿಯೋಜನೆ, ಏಕಕಾಲದಲ್ಲಿ ವಿವಿಧ ವೇದಿಕೆಗಳ ಸಂಘಟನೆ ಹಾಗೂ ಊಟದ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಲಾಯಿತು.
ನಾವು ಕೊಡುಗೆಯನ್ನಾಗಿ ನೀಡುವಂಥವ್ರು, ನಿರ್ಮಾತರು ನಾವು. ಆ ಒಂದು ದಿಸೆಯಲ್ಲಿ ಮಕ್ಕಳಿಗೆ ಕೇವಲ ಅಂಕಗಳ ಗಳಿಕೆಗೆ ಕಾರಣೀಕರ್ತರಾಗದೆ ಅವರ ಎಲ್ಲ ಪ್ರತಿಭೆಯನ್ನು ಅನಾವರಣಗೊಳಿಸುವಂಥದ್ದು. ಮಕ್ಕಳಲ್ಲಿ ಅನೇಕ ಪ್ರತಿಭೆಗಳಿರ್ತವೆ, ಸಾಮರ್ಥ್ಯಗಳಿರ್ತವೆ. ಅವರ ಸಾಮರ್ಥ್ಯಗಳಿಗೆ ತಕ್ಕಂತೆ ಅವರನ್ನು ತಯಾರು ಮಾಡುವವರು ನಾವು. ಆ ಒಂದು ವೇದಿಕೆಗೆ ಮಕ್ಕಳಿಗೆ ಸಂಬಂಧ, ಮಕ್ಕಳ ಪ್ರತಿಭೆಯ ಅನಾವರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವೇದಿಕೆಯನ್ನು ನಿರ್ಮಿಸಿಕೊಡ್ತೇವೆ. ಮಕ್ಕಳು ಕನಸು ಕಾಣಬೇಕು, ಹೌದು, ಕನಸನ್ನು ಕಾಣಲಿಕ್ಕೆ ಅವ್ರಿಗೊಂದು ಮಾರ್ಗದರ್ಶನ ಬೇಕಾಗ್ತದೆ. ಈ ರೀತಿಯಾದಂಥ ಅವಕಾಶಗಳಿವೆ. ಕನಸಂದ್ರೇನು? ಅವಕಾಶಗಳು. ಈ ರೀತಿಯಾದಂಥ ಅವಕಾಶಗಳು ಬೇಕಾದಷ್ಟಿವೆ. ಮಕ್ಕಳೇ, ಕೇವಲ ನೀವು ಓದಿನ ಕಡೆಗೆ ಗಮನ ಹರಿಸದೆ ನಿಮ್ಮಲ್ಲಿದ್ದಂಥ ಪ್ರತಿಭೆಯನ್ನು ನೀವು ಹೊರತರಬೇಕು ಅನ್ನೋದನ್ನು ಕಲಿಸುವಂಥವ್ರು ನಾವು ಶಿಕ್ಷಕರು. ಆ ಒಂದು ಮಕ್ಕಳಲ್ಲಿ ಕನಸನ್ನು ಬಿತ್ತುವಂಥದ್ದು ನಮ್ಮಿಂದ ಆಗಬೇಕು. ಇಂಥ ವೇದಿಕೆಗಳು, ಇಂಥ ಅವಕಾಶಗಳು ಬಂದಾಗ ಮಕ್ಕಳು ಸರಿಯಾದ ವೇಳೆಯಲ್ಲಿ, ಸರಿಯಾದ ಮಾರ್ಗದಲ್ಲಿ ಅದನ್ನು ಬಳಸಿಕೊಂಡರೆ ಉತ್ತಮವಾದಂಥ ಜೀವನವನ್ನು, ಮುಂದಿನ ಜೀವನ ನಡೆಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ರಾಜ್ಯ ಕಂಡ ಧೀಮಂತ ರಾಜಕಾರಣಿಯಾಗಿ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಅದ್ಭುತವಾದ ಕೊಡುಗೆಯನ್ನ ನೀಡಿರುವ ಆರ್.ವಿ. ದೇಶಪಾಂಡೆಯವರನ್ನ ಹೀಯಗೆಳೆದ್ರೆ ಬಿಜೆಪಿಯಲ್ಲಿ ಟಿಕೆಟ್ ಸಿಗಬಹುದೆಂಬ ಭ್ರಮೆಯಲ್ಲಿರುವ ಅನಂತಮೂರ್ತಿ ಹೆಗಡೆ ಹೇಳಿಕೆಯನ್ನ ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್ ಹೇಳಿದರು.
ಅಂಕೋಲಾ ಪಟ್ಟಣದ ಗುರುಪ್ರಸಾದ್ ಹೋಟೆಲ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜಿಲ್ಲೆಗೆ ಅಪರಿಚಿತರಾಗಿರುವ ಅನಂತಮೂರ್ತಿ ಹೆಗಡೆಗೆ ರಾಜಕೀಯದ ಗಂಧಗಾಳಿಯ ಅರಿವಿಲ್ಲದಿರುವುದು ಅವರು ನೀಡಿರುವ ಹೇಳಿಕೆಯೇ ಸೂಚಿಸುತ್ತವೆ. ಮುತ್ಸದ್ದಿ ರಾಜಕಾರಣಿಯಾಗಿ ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿರುವ ರಾಮಕೃಷ್ಣ ಹೆಗಡೆಯವರಂತೆ ಆರ್ವಿ ದೇಶಪಾಂಡೆಯವರು ರಾಜ್ಯ ಕಂಡಿರುವ ಗೌರವಾನ್ವಿತ ರಾಜಕಾರಣಿಯಾಗಿ ಜಿಲ್ಲೆಯ ಅಭಿವೃದ್ಧಿಗೆ ವಿಶೇಷವಾದ ಕೊಡುಗೆಗಳನ್ನು ನೀಡಿರುವ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಹಿರಿಯ ರಾಜಕಾರಣಿಯಾಗಿರುವ ದೇಶಪಾಂಡೆಯವರನ್ನ ಟೀಕಿಸಿದ್ರೆ ತನ್ನನ್ನು ಬುದ್ಧಿವಂತ ರಾಜಕಾರಣಿ ಎಂದು ಜಿಲ್ಲೆಯ ಜನತೆ ಭಾವಿಸಬಹುದೆಂಬ ಗುಂಗಿನಲ್ಲಿ ಅನಂತಮೂರ್ತಿ ಹೇಳಿಕೆ ನೀಡಿದಂತಿದೆ. ಕಾರವಾರದಲ್ಲಿ ವೈದ್ಯಕೀಯ ಕಾಲೇಜನ್ನ ನಿರ್ಮಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ದೇಶಪಾಂಡೆಯವರು beach water sports, Netrani scuba dive, Kali ನದಿ ಜಲಸಾಹಸ ಕ್ರೀಡೆ, ಜಂಗಲ್ ರೆಸಾರ್ಟ್, ರಾಕ್ ಗಾರ್ಡನ್ ನಿರ್ಮಾಣ, ಸಾಲುಮರದ ತಿಮ್ಮಕ್ಕನ ಉದ್ಯಾನ, ಫುಡ್ ಕೋರ್ಟ್ ಸೇರಿದಂತೆ ಹತ್ತು ಹಲವು ಯೋಜನೆಗಳನ್ನ ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ನೀಡಿರುವ ಹಿರಿಮೆಗೆ ಪಾತ್ರರಾಗಿದ್ದಾರೆ. ಹಳಿಯಾಳದಲ್ಲಿ ಸಕ್ಕರೆ ಕಾರ್ಖಾನೆ, ದಾಂಡೇಲಿಯ ಪೇಪರ್ ಮಿಲ್ಗಳ ಅಭಿವೃದ್ಧಿಗೆ ಪ್ರೋತ್ಸಾಹ ನೀಡಿ ಅಸಂಖ್ಯಾತ ಕಾರ್ಮಿಕರಿಗೆ ದೇಶಪಾಂಡೆ ಅವರು ಕಳೆದ 35 ವರ್ಷಗಳ ರಾಜಕೀಯದ ಅನುಭವದೊಂದಿಗೆ ಆಧಾರವಾಗಿದ್ದಾರೆ. ನಿನ್ನೆ ಮೊನ್ನೆ ರಾಜಕೀಯ ಪ್ರವೇಶಿಸಿರುವ ಅನಂತಮೂರ್ತಿ ಹೆಗಡೆ ಅವರು ದೇಶಪಾಂಡೆ ಅವರ ಬಗ್ಗೆ ಅರಿತುಕೊಳ್ಳಬೇಕಿರುವುದು ಸಾಕಷ್ಟಿದೆ ಎಂದರು. ಮಾಜಿ ಶಾಸಕ ಕೆಎಚ್ ಗೌಡ ಮಾತನಾಡಿ, ಅನಂತಮೂರ್ತಿ ಹೆಗಡೆಯವರು ದೇಶಪಾಂಡೆ ವಿರುದ್ಧ ನೀಡಿರುವ ಹೇಳಿಕೆ ಅಪ್ರಬುದ್ಧತೆಯನ್ನ ಪ್ರದರ್ಶಿಸಿದಂತಿದೆ ಎಂದರು. ಮಹಿಳಾ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್ ಮಾತನಾಡಿ, ಡಬಲ್ ಇಂಜಿನ್ ಸರ್ಕಾರ ಅಧಿಕಾರದಲ್ಲಿರುವಾಗ ಜಿಲ್ಲೆಯಲ್ಲಿ ಮಾಡಲಾಗದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ತರಾತುರಿ ಅನಂತಮೂರ್ತಿ ಹೆಗಡೆಯವರಿಗೆ ಲೋಕಸಭಾ ಚುನಾವಣೆ ಎದುರಾಗುತ್ತಿದ್ದಂತೆ ಆರಂಭಗೊಂಡಂತಿದ್ದು, ಹೇಳಿಕೆಯ ಹಿಂದಿರುವ ರಹಸ್ಯ ಬಯಲಾಗಿದೆ ಎಂದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಾಂಡುರಂಗಗೌಡ ಮಾತನಾಡಿ, ಹಿಂದುಳಿದ ವರ್ಗಗಳ ಹರಿಕಾರರಾಗಿರುವ ದೇಶಪಾಂಡೆಯವರು ರಾಜಕೀಯದ ಅವಧಿಯಲ್ಲಿ ಜಿಲ್ಲೆ ಅಭಿವೃದ್ಧಿ ಪರ್ವವನ್ನೇ ಕಂಡಿದ್ದು, ಅನಂತಮೂರ್ತಿ ಹೆಗಡೆಯು ಹುರುಳಿಲ್ಲದ ಹೇಳಿಕೆ ನೀಡಿ ತಮ್ಮ ಬೌದ್ಧಿಕ ಮಟ್ಟವನ್ನ ಜನತೆಯ ಮುಂದೆ ತೆರೆದಿಟ್ಟಂತಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಿನೋದ್ ನಾಯಕ್ ಬಾಸ್ಗೋಡ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯೆ ಶಾಂತಿ ಆಗೇರ, ನ್ಯಾಯವಾದಿ ಬಿಡಿ ನಾಯ್ಕ್, ರಾಜು ಹರಿಕಂತ್ರ, ರಾಜೇಶ್ ಮಿತ್ರಾ ನಾಯ್ಕ್, ಸುರೇಶ್ ನಾಯ್ಕ್ ಅಸ್ಲಗದ್ದೆ, ಮಂಜುನಾಥ್ ನಾಯ್ಕ್, ನಾರಾಯಣ್ ಶೆಟ್ಟಿ, ಮಹೇಶ್ ಎಚ್ ಗೌಡ, ದಿನೇಶ್ ನಾಯ್ಕ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು.
ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.